ಆತ್ಮೀಯ ವೀಕ್ಷಕರೇ, ಇವತ್ತು ಯುವ ನಿಧಿ ಫಲಾನುಭವಿಗಳಿಗೆ ಯುವ ನಿಧಿ ಪೋರ್ಟಲ್ ಕಡೆಯಿಂದ ಬಂದಿರತಕ್ಕಂಥ ಬಿಗ್ ಅಪ್ಡೇಟ್ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಮತ್ತು ಇದ್ರ ಜೊತೆಗೆ ನೀವು ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಕೂಡ ಕೇಳಿದ್ರಿ. ಆ ಪ್ರಶ್ನೆಗಳಿಗೆ ಯಾವ್ಯಾವ ಅಂದ್ರೆ ಅಕ್ಟೋಬರ್ ಮಂತಿನ ಅಮೌಂಟು ಮತ್ತು ಸೆಪ್ಟೆಂಬರ್ ಮಂತಿನ ಅಮೌಂಟ್ ಬಂದಿಲ್ಲ. ಅಕ್ಟೋಬರಿಂದ ಮತ್ತು ಆಗಸ್ಟಿಂದ ಇಲ್ಲಿ ತನಕ ಒಂದು ರೂಪಾಯಿನೂ ಕೂಡ ಅಮೌಂಟ್ ಬಂದಿಲ್ಲ, ನಾವೇನು ಮಾಡಬೇಕು, ಯಾಕೆ ಬಂದಿಲ್ಲ ಅಂತೇಳಿ ಕೂಡ ಕೇಳ್ತಾ ಇದ್ರು. ಮತ್ತು ಅದ್ರ ಜೊತೆಗೆ ಮತ್ತು ಡಿಸೆಂಬರ್ ತಿಂಗಳ ಸೆಲ್ಫ್ ಡಿಕ್ಲರೇಷನ್ ಫಾರ್ಮೆಟ್ ಚೇಂಜ್ ಆಗಿದೆಯಲ್ಲ, ಅದಕ್ಕೆ ಏನು ಮಾಡಬೇಕು, ಫಾರ್ಮೆಟ್ ಚೇಂಜ್ ಆಗಿದೆ, ಸೆಲ್ಫ್ ಡಿಕ್ಲರೇಷನ್ ಈಗ ಮಾಡಿಸ್ಬೋದಾ ಅಂತ ಕೂಡ ಕೇಳಿದರೆ ಅದು ಮತ್ತು ಇದಕ್ಕೂ ತಿಳಿಸ್ಕೊಡ್ತೀನಿ. ಮತ್ತು ಅದ್ರ ಜೊತೆಗೆ ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಕೌಶಲ್ಯಕಾರ ಕರ್ನಾಟಕ ರಿಜಿಸ್ಟ್ರೇಷನ್ ಕಡ್ಡಾಯನ? ಹೌದು ಸ್ನೇಹಿತರೆ, ಕೌಶಲ್ಯ ರಿಜಿಸ್ಟ್ರೇಷನ್ ಕಡ್ಡಾಯ. ಕೌಶಲ್ಯ ಕಾರ್ಡ್ ರಿಜಿಸ್ಟ್ರೇಷನ್ ಆಗಿಲ್ಲ ಅಂದರೆ ಇನ್ನು ಮುಂದೆ ಹಣನೂ ಕೂಡ ನಿಮಗೆ ಬರಲ್ಲ ಅಂತ ಕೂಡ ಹೇಳಿದ್ದಾರೆ. ಮತ್ತು ಇದರ ಜೊತೆಗೆ ಬನ್ನಿ ಸ್ನೇಹಿತರೆ, ಅಕ್ಟೋಬರ್ ಮಂತಿನ ಅಮೌಂಟಿನ ಅಪ್ಡೇಟ್ ಬಗ್ಗೆ ಹೇಳೋದಾದರೆ, ಅಕ್ಟೋಬರ್ ಮಂತಿನ ಅಮೌಂಟು ಸೋಮವಾರ ಇಲ್ಲ ಮಂಗಳವಾರ ಕಡಾಖಂಡಿತವಾಗಿ ಯುವ ನಿಧಿ ಎಲ್ಲ ಫಲಾನುಭವಿಗಳಿಗೂ ಬರುತ್ತೆ ಅಂತೇಳಿ ಯುವ ನಿಧಿ ಕಡೆಯಿಂದ ಅಪ್ಡೇಟ್ ಕೊಟ್ಟಿದ್ದಾರೆ ಸ್ನೇಹಿತರೆ. ಮತ್ತು ಅದರ ಜೊತೆಗೆ ನವೆಂಬರ್ ತಿಂಗಳ ಅಮೌಂಟಿನ ಬಗ್ಗೆ ಇನ್ನೂ ಯಾವುದೇ ಅಪ್ಡೇಟ್ ಇಲ್ಲ ಸ್ನೇಹಿತರೆ. ಯಾಕಂದ್ರೆ ಅಲ್ಲಿನ ಪೆಂಡಿಂಗ್ ಅಂತ ತೋರಿಸ್ತಾ ಇದೆ. DBT pushed ಅಂತ ತೋರಿಸಿದ್ರೆ 7 ವರ್ಕಿಂಗ್ ಡೇಸ್ ಒಳಗಡೆ ಬರ್ತಾ ಇತ್ತು. ಮತ್ತು ಪೆಂಡಿಂಗ್ ಅಂತ ತೋರಿಸ್ತಾ ಇದೆ. ಇನ್ನು ಎಷ್ಟು ದಿನ ಬೇಕಾದರೂ ಅದಕ್ಕೆ ತಗೋಬೋದು. ಅದಕ್ಕೆ ಗ್ಯಾರಂಟಿ ಕೊಡೋಕೆ ಪೋರ್ಟಲ್ ಕಡೆಯಿಂದಾಗಲಿ ಮತ್ತು ಯಾವುದೇ ಸರ್ಕಾರದ ಕಡೆಯಿಂದಾಗಲಿ ಯಾವುದೇ ಅಪ್ಡೇಟ್ ಬಂದಿಲ್ಲ. ಮತ್ತು ಅದ್ರ ಜೊತೆಗೆ ಆಗಸ್ಟ್ ಮತ್ತು ಸೆಪ್ಟೆಂಬರ್ ಅಮೌಂಟ್ ಯಾಕೆ ಇಷ್ಟೊಂದು ಡಿಲೇ ಆಗ್ತಾ ಇದೆ? ಅಕ್ಟೋಬರ್ ನವೆಂಬರು ಇನ್ನೂ 2 ತಿಂಗಳಾಗಿದೆ. 3 ತಿಂಗಳ ಸೆಲ್ಫ್ ಡಿಕ್ಲರೇಷನ್ ಅನ್ನ ಪ್ರತಿ ತಿಂಗಳು ಮಾಡಿಸಿದ್ರು ತಾಂತ್ರಿಕ ಸಮಸ್ಯೆ ಅಂತ ಕಾರಣ ಹೇಳ್ತಾ ಇದ್ದಾರೆ. ಬಟ್ ಎಲ್ಲರಿಗೂ ಆಗಸ್ಟು ಸೆಪ್ಟೆಂಬರ್ ಅಮೌಂಟ್ ಬಂದಿದೆ, ಇನ್ನು ನಮ್ಗೆ ಯಾಕೆ ಬಂದಿಲ್ಲ? ಆಗಸ್ಟಿಂದ ಇಲ್ಲಿವರೆಗೂ ಬಂದಿಲ್ವಲ್ಲ, ಯಾಕೆ ಬಂದಿಲ್ಲ ಅಂತ ಕೇಳ್ತಾ ಇದ್ರೆ ನಾನೊಂದಿಷ್ಟು ರೀಸನ್ಗಳನ್ನ ಹೇಳ್ಬಿಡ್ತೀನಿ. ಇವುಗಳಲ್ಲಿ ಏನಾದರೂ ನೀವು ಇದೇ ರೀತಿ ಮಾಡಿದ್ರೆ ಅಮೌಂಟ್ ಇನ್ನು ಮುಂದೆ ಬರೋದಿಲ್ಲ. ಬಟ್ ಈ ರೀತಿ ಮಾಡಿಲ್ಲ ಆದರೂ ನಮಗೆ ಬಂದಿಲ್ಲ ಅಂದರೆ ಅದಕ್ಕೂ ಕೂಡ ಸಲಹೆ ನೀಡಿಬಿಡ್ತೀನಿ. ಇಲ್ಲಿ ನೋಡಿ ಸ್ನೇಹಿತರೆ, ಈಗ ಆಗಸ್ಟ್ ಮತ್ತು ಸೆಪ್ಟೆಂಬರ್ ಹಣ ಬಂದಿಲ್ಲ, ಕರೆಕ್ಟಾ? ಜುಲೈಯಲ್ಲಿ ನೀವು ಸೆಲ್ಫ್ ಡಿಕ್ಲರೇಷನ್ನ ಮಾಡಿಸಿದ್ರಿ. ಸೆಲ್ಫ್ ಡಿಕ್ಲರೇಷನ್ ಕಂಪ್ಲೀಟ್ ಆಗಿದೆಯೋ ಇಲ್ಲೋ, ಆ ಪ್ರಿಂಟ್ ಬಂದಿದೆಯೋ ಇಲ್ಲೋ ನಿಮ್ಮ ಹತ್ರ? ಒಂದು ಪ್ರಿಂಟ್ ಬಂದಿದ್ರೆ ಏನು ಮಾಡಬೇಕು? ಕೌಶಲ್ಯ ಕರ್ನಾಟಕ ರಿಜಿಸ್ಟ್ರೇಷನ್ ನೀವು ಆಗಿದ್ದೀರಾ? ಹೌದು, ನಾವು ಕೌಶಲ್ಯಕಾರ ರಿಜಿಸ್ಟ್ರೇಷನ್ ಆಗಿದ್ದೀವಿ ಮತ್ತು ಸೆಲ್ಫ್ ಡಿಕ್ಲರೇಷನ್ ಪ್ರಿಂಟು ಇದೆ, ಎರಡೂ ಇದೆ ನಮ್ಮ ಹತ್ರ. ಅಂದರೆ ಯುವ ನಿಧಿ ಹಣ ನಿಮಗೆ ಮಿಸ್ ಆಗೋದಿಲ್ಲ. ಅಲ್ಲಿ ಯುವ ನಿಧಿ ಆಫೀಸ್ಗೆ ಹೋಗಿ ಕೇಳಿದ್ರೆ ಅದಕ್ಕೆ ಪರಿಹಾರ ಸಿಗುತ್ತೆ. ಮತ್ತು ಡಿಗ್ರಿ ಮುಗಿದವರಿಗೆ 3,000 2 ಮಂತಿನ ಹಣ ಬರುತ್ತೆ. ಡಿಗ್ರಿ ಮುಗಿದವರಿಗೆ 2 ತಿಂಗಳು ಅಂದರೆ 3,000 3,000 6,000 ಹಣ ಬರುತ್ತೆ. ಡಿಪ್ಲೊಮಾ ಮುಗಿದವರಿಗೆ 1,500 1,500 3,000 ಹಣ ಬರೋದು ಕಡ್ಡಾಯ ಸ್ನೇಹಿತರೆ. ಮತ್ತು ಇದ್ರ ಜೊತೆಗೆ ಅಕ್ಟೋಬರ್ ನವೆಂಬರ್ ಹಣದಂತೂ ಅಪ್ಡೇಟ್ ನಿಮಗೆ ತಿಳಿಸ್ಬಿಟ್ಟಿದ್ದೀನಿ. ಮತ್ತು ಸೆಲ್ಫ್ ಡಿಕ್ಲರೇಷನ್ ಚೇಂಜ್ ಆಗಿದೆಯಲ್ಲ, ಸೆಲ್ಫ್ ಡಿಕ್ಲರೇಷನ್ ಲಾಸ್ಟ್ ಡೇಟು 25ನೇ ತಾರೀಕು ಒಳಗಿದೆ. ಅದರೊಳಗಡೆ ಹೋಗಿ ಸೆಲ್ಫ್ ಡಿಕ್ಲರೇಷನ್ ಮಾಡಿಸ್ಕೊಳ್ಳಿ. ಈಗ ಯಾವುದೇ ನೆಟ್ವರ್ಕ್ ಪ್ರಾಬ್ಲಮ್ ಇಲ್ಲ, ಯಾವುದೂ ಇಲ್ಲ ಸ್ನೇಹಿತರೆ. ಹೋಗಿ ನೀವು ಆರಾಮಾಗಿ ಸೆಲ್ಫ್ ಡಿಕ್ಲರೇಷನ್ ಮಾಡಿಸ್ಕೋಬೋದು. ಸೆಲ್ಫ್ ಡಿಕ್ಲರೇಷನ್ ಅನ್ನು ಮಾಡಿಸೋದಕ್ಕೆ ಗೊಂದಲ ಏನಾದರೂ ಇದ್ದರೆ ಅಲ್ಲಿ ಹೋಗಿದ್ದು ನೋಡಿ, ಗೊಂದಲ ಏನಾದರೂ ಇದ್ದರೆ ನಾನು ಯಾವ ರೀತಿ ಸೆಲ್ಫ್ ಡಿಕ್ಲರೇಷನ್ ಮಾಡಿಸ್ಬೇಕು ಅನ್ನೋದನ್ನು ಕೂಡ ವಿಡಿಯೋ ಮಾಡಿದ್ದೀನಿ. ಅದನ್ನು ನೋಡಿಕೊಂಡು ಸೆಲ್ಫ್ ಡಿಕ್ಲರೇಷನ್ನ ಮಾಡಿಸಿ. ಮತ್ತು ಅದರ ಜೊತೆಗೆ ಇನ್ನೊಂದು ವಿಚಾರವನ್ನು ಕೇಳ್ತಾ ಇದ್ದರೆ, ಆಧಾರ್ ಡೀಟೇಲ್ಸ್ ಫ್ಲೆಚ್ ಆಗ್ತಾ ಇಲ್ಲ, ಇದಕ್ಕೆ ಏನು ಮಾಡಬೇಕು? ನೋಡಿ ಸ್ನೇಹಿತರೆ, ಯುವನಿಧಿ ಪೋರ್ಟಲ್ ಕಡೆಯಿಂದ ಈಗ ಯಾವುದೇ ಸರ್ವರ್ ಎರರ್ ಆಗಲಿ ಯಾವುದೇ ತೊಂದರೆ ಇಲ್ಲ. ಬಟ್ ಆಧಾರ್ ಡೀಟೇಲ್ಸ್ ಫ್ಲೆಚ್ ಆಗ್ತಾ ಇಲ್ಲ ಅಂತ ತಿಳ್ಕೊಂಬಿಡಿ, ನಿಮ್ಮದೇ ಸಮಸ್ಯೆ ಇದು ಅಂತ. ಯಾರ್ಯಾರ್ದು ಆಧಾರ್ ಡೀಟೇಲ್ಸ್ ಫ್ಲೆಚ್ ಆಗ್ತಾ ಇಲ್ಲ ಅಂದರೆ, ಸೆಲ್ಫ್ ಡಿಕ್ಲರೇಷನ್ ನೀವು ಮಾಡಿಸಿರ್ತೀರಲ್ಲ 1ನೇ ತಾರೀಕು, 2ನೇ ತಾರೀಕು, ಅಥವಾ ಹಳೆ ಫಾರ್ಮೆಟಲ್ಲಿ ಯಾರು ಸೆಲ್ಫ್ ಡಿಕ್ಲರೇಷನ್ ಮಾಡಿಸಿದಿರಲ್ಲ, ಒಂದು ತಿಳ್ಕೊಂಬಿಡಿ. ಹಳೆ ಫಾರ್ಮೆಟ್ ಇರಬೇಕಾದ್ರೆ ಯಾರು ಸೆಲ್ಫ್ ಡಿಕ್ಲರೇಷನ್ ಮಾಡಿಸಿದಾರೆ ನೋಡಿ, ಅವರು ಮತ್ತೆ ಸೆಲ್ಫ್ ಡಿಕ್ಲರೇಷನ್ ಮಾಡ್ಸೋಕೆ ಹೋದಾಗ, ಏನು ಹಳೆ ಫಾರ್ಮೆಟಿಂದ ಸೆಲ್ಫ್ ಡಿಕ್ಲರೇಷನ್ ಮಾಡಿಸಿದವರು ಮತ್ತೆ ಸೆಲ್ಫ್ ಡಿಕ್ಲರೇಷನ್ ಮಾಡ್ಸೋಕೆ ಹೋದಾಗ ಆಧಾರ್ ಡೀಟೇಲ್ಸ್ ಫೆಚ್ ಆಗ್ತಾಯಿಲ್ಲ. ಇದು ಸಮಸ್ಯೆ ಅಲ್ಲ, ಯಾಕಂದರೆ ಮಂತ್ಲಿ ಒಂದು ಸಲ ಮಾತ್ರ ಸೆಲ್ಫ್ ಡಿಕ್ಲರೇಷನ್ ಮಾಡ್ಸೋಕೆ ಇರೋದು. ನೀವು ಮತ್ತೆ ಸೆಲ್ಫ್ ಡಿಕ್ಲರೇಷನ್ ಮಾಡಿಸ್ತೀವಿ ಅಂದರೆ ಎರರ್ ತೋರಿಸುತ್ತೆ. ಮತ್ತೆ ಅದನ್ನೇ ದೊಡ್ಡ ಎರರ್ ಅನ್ಕೊಳಕ್ ಹೋಗ್ಬೇಡಿ. ಒಂದ್ಸಲ ಸೆಲ್ಫ್ ಡಿಕ್ಲರೇಷನ್ ಮಾಡಿಸಿದ್ರೆ ಮುಗೀತು, ಮತ್ತೆ ಸೆಲ್ಫ್ ಡಿಕ್ಲರೇಷನ್ ಮಾಡಿಸೋ ಅವಶ್ಯಕತೆ ಇಲ್ಲ. ಮತ್ತು ಇದೇ ಜೊತೆಗೆ ಇನ್ನೊಂದು ಅಪ್ಡೇಟ್ ಏನಪ್ಪಾ ಅಂದರೆ, ಸೆಲ್ಫ್ ಡಿಕ್ಲರೇಷನ್ ಮಾಡಿಸ್ಬೇಕಾದ್ರೆ ಕಾಲೇಜ್ ಡೀಟೇಲ್ಸನ್ನು ಶೋ ಆಗ್ತಾ ಇದೆ, ಅದಕ್ಕೆ ಏನು ಮಾಡಬೇಕು? ಅಲ್ಲಿ ನೋಡಿ ಸ್ನೇಹಿತರೆ, ಅಲ್ಲಿ ನಿಮ್ಮ ಪೂರ್ತಿ ಕಾಲೇಜ್ ನೇಮು ಎಂಟ್ರಿ ಮಾಡೋಕ್ಕೆ ಬರ್ತಾ ಇಲ್ಲ ಕರೆಕ್ಟಾ? ಬಟ್ ಕೆಲವೊಂದು ಶಾರ್ಟ್ ಶಾರ್ಟ್ ಆಗಿರುತ್ತೆ. ಈ ಕೆಲವೊಂದು ಕಾಲೇಜ್ ನೇಮು ಕೆಲವೊಂದು ಸ್ಪೆಲ್ಲಿಂಗ್ 4 ಸ್ಪೆಲ್ಲಿಂಗಲ್ಲಿ ಇರ್ತದೆ, ಮತ್ತು ಕೆಲವೊಂದು 3 ಸ್ಪೆಲ್ಲಿಂಗಲ್ಲಿ ಇರ್ತದೆ. ಶಾರ್ಟ್ ಕಟ್ ಆಗಿ ಒಂದು ಹೆಸರು ಇಟ್ಟಿರ್ತಾರೆ, ಆ ಹೆಸರನ್ನ ಟೈಪ್ ಮಾಡಿದ್ರು ಪ್ರೊಸೀಡ್ ಮಾಡ್ಬೋದು. ಮತ್ತು ಇದೇ ರೀತಿಯಾಗಿ ಯುವ ನಿಧಿಗೆ ಸಂಬಂಧಪಟ್ಟಂತೆ ಹೆಚ್ಚಿನ ವಿಡಿಯೋವನ್ನು ನನ್ನ ಚಾನಲಲ್ಲಿ ಮಾಡ್ತಾ ಇರ್ತೀನಿ. ಇದಕ್ಕೆ ನೀವು ಮಾಡಬೇಕಾಗಿರೋದು ಇಷ್ಟೇ ಸ್ನೇಹಿತರೆ, ವಿಡಿಯೋನ ಪೂರ್ತಿಯಾಗಿ ನೋಡಿದ್ದೀರಲ್ಲ, ನಾನು ಹೆಚ್ಚಿನ ವಿಡಿಯೋನ ಮಾಡಲು ನಿಮ್ಮ ಪ್ರೋತ್ಸಾಹದ ಅವಶ್ಯಕತೆ ಇದೆ. ಈ ಪ್ರೋತ್ಸಾಹವನ್ನು ವಿಡಿಯೋಗೆ ಲೈಕ್, ಶೇರ್, ಕಮೆಂಟ್ ಆಗೋದಕ್ಕಿಂತ ಹೆಚ್ಚಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಮತ್ತು ಇನ್ನೊಂದು ಕಾಳಜಿಯ ವಿಷಯ ಏನಪ್ಪ ಅಂದರೆ, ಚಳಿಗಾಲ ಇದೆ, ಆದಷ್ಟು ದಪ್ಪನೆಯ ಉಡುಪುಗಳನ್ನು ಧರಿಸಿ ಚಳಿಯಿಂದ ನಿಮ್ಮನ್ನು ನೀವು ಸುರಕ್ಷಿತವಾಗಿ ಇಟ್ಕೊಳ್ಳಿ ಅಂತ ಹೇಳ್ತಾ, ಆ ಉದ್ದೇಶಕ್ಕೋಸ್ಕರನೇ ಈ ಕ್ಯಾಪ್ ಹಾಕೊಂಡು ವಿಡಿಯೋ ಮಾಡ್ತಾ ಇರೋದು. ನನಗೂ ಚಳಿ ಆಗ್ತಾ ಇದೆ, ಬಟ್ ಇಲ್ಲದೇನೂ ಮಾಡ್ಬೋದಿತ್ತು, ಆದರೂ ಪರವಾಗಿಲ್ಲ. ಎಲ್ಲರೂ ಚಳಿಗಾಲದಲ್ಲಿ ಓಡಾಡಬೇಕಾದ್ರೆ ಟೋಪಿ ಹಾಕ್ಕೊಳ್ಳಿ, ಮಾಸ್ಕ್ ಹಾಕ್ಕೊಳ್ಳಿ, ಈ ರೀತಿ ಹಾಕ್ಕೊಂಡು ಓಡಾಡಲಿ ಅಂತ ಹೇಳಿನೇ ನಾನು ಇವತ್ತು ಕ್ಯಾಪ್ ಹಾಕ್ಕೊಂಡು ವಿಡಿಯೋ ಮಾಡ್ತಾ ಇರೋದು. ವಿಡಿಯೋ ಮಾಡಬೇಕಾದ್ರೆ ನಿಮ್ಗೆ ಅನ್ನಿಸ್ತಾ ಇರುತ್ತೆ, ಯಾರಿಗೂ ಇರಲಾರ್ದ ಚಳಿ ಇವನಿಗೆ ನಡೀತಾ ಇದೆಯೇನೋ ಅಂತೇಳಿ. ಪರವಾಗಿಲ್ಲ ಸ್ನೇಹಿತರೆ, ಯಾರೇನೇ ಅಂದ್ಕೊಳ್ಳಿ, ನನ್ಗೆ ಅನ್ಸಿದ್ದನ್ನು ಒಳ್ಳೆಯದನ್ನು ನಾನು ಮಾಡಬೇಕು ಅನ್ನೋದೇ ಉದ್ದೇಶ. ಮತ್ತು ವಿಡಿಯೋನ ಪೂರ್ತಿಯಾಗಿ ನೋಡಿದ್ದೀರಲ್ವ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್, ಮತ್ತು ನಿಮ್ಗೆ ಏನು ಅನ್ಸುತ್ತೆ ಅದ್ರ ಬಗ್ಗೆ ಕಮೆಂಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.